ಇದೀಗ ಒಂದು ಸುದ್ದಿ, ಬ್ರೇಕಿಂಗ್ ನ್ಯೂಸ್. ಅಪರಿಚಿತ ಗುಂಪನ್ನು ಕಕ್ಕಾಬಿಕ್ಕಿಗೊಳಿಸಿದ ಹೀರೋ, ಯುವತಿಯ ಪ್ರಾಣ ರಕ್ಷಕ, ದೇವರಂತೆ ಬಂದ ಆಪದ್ ಬಾಂಧವ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಅಯ್ಯೋ, ಬೆಳಿಗ್ಗೆ ಎಷ್ಟೊತ್ತಾಯ್ತು, ಇನ್ನೂ ಇದ್ದಿಲ್ಲ ಅಲ್ಲ ಇವನು. ವಿಜಯ್, ವಿಜಯ್,
ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ವಿಜಯ್, ಬೆಳಿಗ್ಗೆ ಎಂಟು ಗಂಟೆ ಆಯ್ತು, ಇನ್ನು ಎದ್ದೇಳ್ಬೇಕು ಅನ್ನೋದು ಗೊತ್ತಾಗೋದಿಲ್ವಾ?
ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ
ಒಂಬತ್ತು ಗಂಟೆಯಿಂದ ಆಫೀಸ್ ಇದೆ ನಿಂಗೆ.
ಮನೆಯಲ್ಲಿ ನಿದ್ದೆ ಬರ್ತಾ ಇಲ್ಲ.
ಮಂಗಳಂ ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಆ ದಿನ ಬೆಳಿಗ್ಗೆ ಇದೆ ಸುಪ್ರಭಾತ ಆಯಿತು.
ನೋಡಿದ್ರು ಸುಸ್ತು ಅಂತಾನೆ.
ನೆಮ್ಮದಿನೇ ಇಲ್ಲ ಜೀವನದಲ್ಲಿ.
ಲೇ ವಿಜಯ.
You will be better. Yes, you are the best. You are the best. You will prove everyone wrong one day. Yes, one day.
ಅದೇನು ಅಂತ ಊರಿಂದ ಬಂದು ನಿನ್ ಜೊತೆ ಉಳಿಯೋಕ್ ಬಂದ್ನೋ. ಅಲ್ಲ, ನಿನ್ನತ್ರ ಖರ್ಚಿಗೆ ಒಂಚೂರು ಹಣ ಸಮೇತ ಇಲ್ಲ ಅಲ್ಲ?
ಏಯ್, ಸುಮ್ಮನಿರಕ್ಕ ನೀನು.
ಆ ಪಕ್ಕದ ಮನೆ ಕುಸ್ಮನ್ ತಮ್ಮನ್ ನೋಡು, ಹೊಸ ಕಾರ್ ತಗೊಂಡಿದ್ದಾನೆ. ನೀನೂ ಇದೀಯಾ, ಬೈಕ್ ರಿಪೇರಿ ಕೂಡ ಹಣ ಇಲ್ಲ ನಿನ್ನತ್ರ.
ಅವನು ಗೂಗಲಲ್ಲಿ ಕೆಲಸ ಮಾಡೋದು, ಅವನಿಗೆ ಸ್ಯಾಲ್ರಿ ಬರುತ್ತೆ, ಅವ್ನು ಮಾಡ್ತಾನೆ. ನನಗೂ ಟೈಮ್ ಬೇಕು, ನಾನು ಮಾಡ್ತೀನಿ. ಅದೆಲ್ಲ ಹೋಗ್ಲಿ, ನನ್ನ ಆಫೀಸಿಗೆ ಟೈಮ್ ಆಯಿತು. ಒಂದು ನೂರು ರೂಪಾಯಿ ಇದ್ರೆ ಕೊಡು, ಆಟೋಕ್ಕೆ ಹೋಗ್ಬೇಕು ನಾನು.
ಕರ್ಮ, ತಗೋ.
ದಂಡಪಿಂಡಗಳ ಲೀಡರ್ ಇವನೇ, ದಡ್ಡ ಜನಗಳಿಗೆ ಮಾದರಿಯವನೇ.
Good morning sir.
Morning.
ಯಾರು ಗುರು ಇವ, ತಿರ್ಗೇ ನೋಡಲ್ಲ.
ಇದು ಇಲ್ಲಿ ಕ್ಲಿಕ್ ಮಾಡಿದ್ರೆ ಆಪ್ಷನ್ ಬರುತ್ತೆ, ಇಲ್ಲಿ ನೋಡ್ಕೊ ಒಂದ್ಸರಿ.
ಸರಿ.
ಆಮೇಲೆ ನಾನು ಉಳಿದಿದ್ದು ಹೇಳ್ತೀನಿ.
ಹ್ಞೂ ಸರಿ ಸರಿ.
ಅದು ಆಮೇಲೆ ಅದು ಡಾಕ್ಯುಮೆಂಟೇಶನ್ ಒಂದು ಬರೆದ್ಬಿಡು.
ಹಾಂ ಹಾಂ ನಾನು ಸೆಂಡ್ ಮಾಡ್ತೀನಿ ಅದನ್ನು.
ಸರಿ ಸರಿ, ಓಕೆ.
Vijay, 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 Vijay.
ಹಾಂ ಸರ್.
ಏನ್ರಿ ವಿಜಯ್, ಆಗ್ಲಿಂದ ಕರಿತಾ ಇದ್ದೀನಿ, ರೆಸ್ಪಾನ್ಸೇ ಇಲ್ಲ.
ಇಲ್ಲ ಸರ್, ನೀವು ನೀವು ಬಂದಿದ್ದೆ ಗೊತ್ತಾಗಿಲ್ಲ ಸರ್.
ಏನ್ರಿ ರೀ, ಒಂದ್ ಕೆಲ್ಸನೂ ಸರಿ ಮಾಡಲ್ಲ, ಯಾವಾಗ್ಲೂ ಇದೇ ಕತೆ ನಿಮ್ದು.
ಸರ್
ಹ್ಮ್ ಸರಿ, ಫಾರ್ಮಲ್ಸ್ ಎಲ್ರಿ? ಏನ್ರಿ ಹಂಗ್ ನೋಡ್ತೀರಾ? ನಾನು ಮ್ಯಾನೇಜರ್ ರೀ, ನಾನು ಏನ್ ಬೇಕಾದ್ರೂ ಹಾಕೊಂಬರ್ಬೋದು, ನೀವು ಫಾರ್ಮಲ್ಸ್ ಹಾಕೊಂಬರ್ಬೇಕು ದಿನ.
ಹಾಕೊಂಬರ್ತೀನಿ ಸರ್, ನಾಳೆಯಿಂದ ಪಕ್ಕ ಹಾಕೊಂಬರ್ತೀನಿ ಸರ್.
ಹಾ, ಯಾಕೆ ಬಂದೆ ಅನ್ನೋದೇ ಮರ್ತೋಯ್ತು. ಹಾ ಸರಿ, ಇದ್ರದ್ದೆಲ್ಲ ಕೇಸ್ ಸ್ಟಡಿ ಮಾಡಿ ಪ್ರಾಪರ್ ರಿಪೋರ್ಟ್ ಮಾಡಿ ಸಬ್ಮಿಟ್ ಮಾಡಿ ಆಮೇಲೆ ಹೋಗ್ಬೇಕು ಇವತ್ತು, ಗೊತ್ತಾಯ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಂದ್ ಕೆಲ್ಸನೂ ಸರಿ ಮಾಡಲ್ಲ, ಅದೆಲ್ಲಿಂದ ಬರ್ತೀರೋ.
ಅದು ಯಾರು ನನಗೆ ವಿಜಯ್ ಅಂತ ಹೆಸರಿಟ್ರು, ಜೀವನದಲ್ಲಿ ಬರೀ ಸೋಲಾದೇ ಆಯಿತು. ಹ್ಞೂ ಮ್ಯಾನೇಜರ್ ಬೇರೆ. ಹೋಗಲಿ, ಕೆಲಸ ನಾಳೆ ಮಾಡ್ಕೊಂಡ್ರಾಯ್ತು. ಇವತ್ತು ನಟರಾಜ ಸರ್ವಿಸೇ ಅನ್ಸುತ್ತೆ. ಆ ದೇವರು ಎಷ್ಟಂತ ಟೆಸ್ಟ್ ಮಾಡ್ತೀಯಪ್ಪ. ಕರ್ಮ. ಮ್ಯಾನೇಜರ್ ಒಬ್ಬ. ನನಗೂ ಒಂದು ಟೈಮ್ ಬರುತ್ತೆ. ಹಾಂ, ಏನಾಗ್ತಿದೆ ಇಲ್ಲಿ?
ಹೆಲ್ಪ್ ಹೆಲ್ಪ್, ಯಾರಾದ್ರೂ ಇದ್ದೀರಾ? ಅಯ್ಯೋ ಬಿಡ್ರೋ ನನ್ನ,
ನಾನೇನಾದರೂ ಮಾಡಬೇಕಾ? ಏಯ್,
ಕಾಪಾಡಿ ಪ್ಲೀಸ್.
ಯೋಚನೆ ಮಾಡೋಕ್ಕೆಲ್ಲ ಟೈಮ್ ಇಲ್ಲ, ಏನಾದರೂ ಮಾಡಲೇಬೇಕು. ಏಯ್ ಏಯ್
ಏಯ್, ಯಾರೋ? ಏಯ್ ಏಯ್ ಬರ್ರ.
ಏಯ್ ಏಯ್ ಏಯ್
ಏಯ್ ನಿಲ್ಲ, ಏಯ್ ಏಯ್ ಏಯ್
ಏಯ್ ಬರಲಿ.
ಏಯ್, ಎಲ್ಲಿ ಓಡ್ತಿದ್ದೆ? ಏಯ್ ಶಿಟ್! ಯವ್ವ, ಹೆಂಗೋ ಒಂದು ತಪ್ಸ್ಕೊಂಬಂದೆ. ಅದು ಯಾವ ಜೋಶಲ್ಲಿ ಹೋದೆ ಅಂತ ಗೊತ್ತಾಗಿಲ್ಲ. ಹೀರೋ ಅಲ್ಲ, ಝೀರೋ ಮಾಡಿರೋ ನಿನ್ನ. ಓಡಿ ಬಂದು ಒಳ್ಳೆ ಕೆಲಸ ಮಾಡಿದೆ ನಾನು. ಎಂಥ ಪುಕ್ಲನೋ ನೀನು, ಹಂಗ ಓಡೋಗೋದು. ನೋಡು, ನೀನೇನಾದರೂ ಮಾಡ್ಬೇಕಂದ್ರೆ ಇವಾಗಲೇ ಮಾಡು. ಅವರೆಲ್ಲ ಹೇಗಿದ್ದಾರೆ ನೋಡಿದ್ಯಾ? ಒಬ್ರಲ್ಲ, ಮೂರ್ ಮೂರು ಜನ ಇದ್ರು ನಿನ್ ತಿಥಿ ಮಾಡಿರೋರಲ್ಲಿ. ಬೇಡವೇ ಬೇಡ, ಮನೆಗೆ ಹೋಗೋದೇ ಬೆಸ್ಟು. ಕರೆಕ್ಟ್, ನನ್ನ ಕೈಲಿದೆಲ್ಲ ಆಗಲ್ಲ, ಓಡೋಗೋದೇ ಒಳ್ಳೇದು. ಚಾನ್ಸ್ ಇದೆ, ಫೈಟ್ ಮಾಡು, ಫೈಟ್ ಮಾಡು, ಚಾನ್ಸ್ ಇದೆ, ಫೈಟ್ ಮಾಡು. ಎಸ್, ಫೈಟ್, ಫೈಟ್ ಮಾಡು, ಫೈಟ್ ಮಾಡು. ಹ್ಞೂ, ಮನೆ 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 ಅಷ್ಟೇ. ಸುಮ್ಮನಿರೋ, ಮನೆಗೆ ಹೋಗ್ಬಿಡು, ಹೇಳ್ತಾ ಇದ್ದೀನಿ, ಏನೂ ಬೇಡ, ಸುಮ್ಮನೆ ಮನೆಗೆ ಹೋಗ್ಬಿಡು. ಹಾಂ, ಮನೆಗೆ ಹೋಗ್ಬಿಡು, ಯಾವುದು ರಗ್ಲೇನೆ ಬೇಡ, ಮನೆಗೆ ಹೋಗ್ಬಿಡು, ಮನೆಗೆ ಹೋಗ್ಬಿಡು. ನನಗೆ ಗೊತ್ತು, ನನಗೆ ಗೊತ್ತು ಏನು ಮಾಡ್ಬೇಕಂತ. ನೀವಿಬ್ರು ನೀವಿಬ್ರು ನನ್ನ ತಲೆಗೆ ಏನೇನೋ ತುಂಬಬೇಡಿ, ನನಗೆ ಗೊತ್ತು. ಆ ಸುಮ್ಮನಿರಿ, ನನಗೆ ಗೊತ್ತು. ಹಾಂ, ನನಗೋಸ್ಕರ ಅಲ್ಲ, ಆ ಹುಡುಗಿಗೋಸ್ಕರ ಆದ್ರೂ ಫೈಟ್ ಮಾಡಬೇಕು. ದೇವ್ರೆ, ಇವತ್ತಾದ್ರೂ ನನ್ನ ಹೆಸರು ವ್ಯಾಲ್ಯೂ ಬರಾಗ ಮಾಡಪ್ಪ. ಎಸ್, ಮಾಡ್ತೀನಿ.
ರೀ, ಮತ್ತೆ ಬಂದಾಕೊಂಡ್ರು.
ಯಾರು ನೋಡ್ಬಿಡ್ತಾರೆ, ಬನ್ನಿ.
ಹಾ ಹಾ ಸರಿ ಸರಿ ಸರಿ.
ಪೇಪರ್.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡ.
ಬ್ರೇಕಿಂಗ್ ನ್ಯೂಸ್: ನಡುರಾತ್ರಿಯ ರಕ್ಷಕ ದೇವರಂತೆ ಬಂದ ಮಾನವ. ಅಪರಿಚಿತ ಗುಂಪೊಂದು ಯುವತಿಯನ್ನು ಅಪಹರಿಸಲು ಬಂದಾಗ ಕಾಪಾಡಿದ ಯುವಕ ವಿಜಯ್.
ಏ ವಿಜಯ್, ಎಲ್ಲ ಕಡೆ ನಿಂದೆ ಸುದ್ದಿ ಗೊತ್ತಾ? ಕಾಲನಿ ಜನ ಎಲ್ಲ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಪೇಪರಲ್ಲಿ, ನ್ಯೂಸಲ್ಲಿ ಎಲ್ಲ ಬರ್ತಾ ಇದೆಯಾ.
Vijaya Vijaya.
ವಿಜಯ ನಮ್ ವಿಜಯ ಇವ್ ಲೈಫಲ್ಲಿ ಇಲ್ಲೇ ಇಲ್ಲ. ಜಯ ಜಯ ವಿಜಯ ನಮ್ ವಿಜಯ, ಲಕ್ಕಿಗೂ ಇವನಂದರೆ ಭಯ ಭಯ. ಮನೆಯಲ್ಲಿ ನಿದ್ದೆ ಬರ್ತಾ ಇಲ್ಲ, ಆಫೀಸಲ್ ಕೆಲ್ಸ ಮುಗಿತಾ ಇಲ್ಲ, ಕೈಯಲ್ಲಿ ಸಂಬಳ ನಿಲ್ತಾ ಇಲ್ಲ, ಗರ್ಲ್ ಫ್ರೆಂಡ್ ಹೆಸರು ಕೇಳಿಲ್ಲ.